ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಟಾಟಾ ಮೆಗಾ ಒಂದು ಗಾಡಿ ಕಳಿಸ್ಕೊಡ್ತಿರಲ್ಲ?
ಹಾಂ, ಹೌದು ಸರ್, ಗಾಡಿ.
ಮಾಡಲ್ ಎಷ್ಟು ಗಾಡಿ?
ಸರ್, ಹದಿನಾರು ಸರ್ ಮಾಡೋದು.
ಓನರ್ ಎಷ್ಟಾಗಿದ್ರಣ?
ಓನರ್ ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್, ಇನ್ನೊಂದು ಆರು ಆರು ತಿಂಗಳಾಗಿದೆ.
ಲೋನ್ ಐತಾನ ಗಾಡಿ ಮೇಲೆ?
ಸ್ವಲ್ಪ ಲೋನ್ ಐತೆ ಸರ್, ಕ್ಲಿಯರ್ ಮಾಡಿಕೊಡ್ತೀವಿ, ಒಂದು ಎಪ್ಪತ್ತು ಸಾವಿರ ಐತ್ರಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ.
TATA Ace mega Excel ಮೆಗಾನಾ?
ಎಕ್ಸೆಲ್ ಅಲ್ಲ sir, mega sir.
Mega. Mileage ಎಷ್ಟು ಕೊಡ್ತಿದ್ದಾನೆ?
ಮೈಲೇಜ್ ಒಂದು ಹದಿನಾರು ಹದಿನೇಳು ಕೊಡ್ತದೆ ಸರ್.
ಹದಿನಾರು ಹದಿನೇಳು.
ಹ್ಞೂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗೈತೆ ಸರ್, ಎಲ್ಲ ಹೊಸ ಟೈರ್ ಹೊಸ ಇದೆ ಸರ್, ಮುಂದೆ ಹಿಂದೆ ರಿಮೋಲ್ಟ್ ರಿಮೋಲ್ಟ್ ನಾವು ಎರಡು.
ಹಿಂದ್ಗಡೆ ರಿಮೋಟ್ ಐತೆ?
ಹೌದು ಸರ್, ನಾವು ತರಕಾರಿ ಮಾರ್ತೀವಿ, ಅದಕ್ಕೆ ಸರ್.
ಹ್ಮ್ ಹ್ಮ್ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಎಷ್ಟು ಏನಿಲ್ಲ ಸರ್, ಅದೇ ಒಂದು ಸ್ಪೀಕರ್ ಒಂದು ಟೇಪ್ ಐತೆ ಸರ್ ಅಷ್ಟೇ.
ಟೇಪ್ ಐತೆ?
ಹಾಂ.
ಬಂಪರ್ ಹಾಕ್ಸಿದ್ದೀರಾ?
ಹ್ಞೂ, ಬಂಪರ್ ಐತೆ ಸರ್, ಆರನೇ ಎಲ್ಲ ಇದಾವೆ ರೀ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗೈತೆ ಸರ್, ಫೈಟ್ ಐತ್ರಿ, ಬೇಸ್ ಐತೆ.
ಲೊಕೇಶನ್ ಸರ್ ಗಾಡಿ ಇರೋದು?
ಇದು ದೇವದುರ್ಗ ತಾಲೂಕು ಸರ್, ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು ಸರ್.
ಹ್ಮ್.
ಹಾಲ್ಕೋಡ್ ಅಂತ ಹೇಳಿ.
ಅಲ್ಲಿ ಕೂಡ.
ಹಾಂ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, ಒಂದು ಎಂಬತ್ತೇಳು ಸರ್ ಅದು.
ಒಂದು ಎಂಬತ್ತು.
ಹ್ಞೂ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದು ಅರವತ್ತೈದು ಆದ್ರೆ ಕೊಟ್ಬಿಡ್ತೀನಿ ಸರ್, ಅಷ್ಟೇ.
ಒಂದು ಅರವತ್ತೈದು.
ಯಾವ ಬಂದರೆ ಎಕ್ಸ್ಚೇಂಜ್ ಮಾಡ್ತೀನಿ ಸರ್.
ಹ್ಮ್ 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 ಇಂಜಿನ್ ಕಂಡೀಷನ್ ಚೆನ್ನಾಗಿತ್ತಲ್ಲ ಗಾಡಿ?
ಚೆನ್ನಾಗೈತೆ ಸರ್, ಒರಿಜಿನಲ್ ಐತ್ರಿ ಬೇಕಾದ್ರೆ.
ಹ್ಮ್ ಹ್ಮ್ ಒಂದು ಅರವತ್ತೈದು ಫೈನಲ್ ಕೊಡ್ತೀರಾ?
ಒಂದು ಅರವತ್ತೈದು ಫೈನಲ್ ಕೊಡ್ತಾರೆ ಸರ್. ಯಾವ್ದನ್ನ ಅಶೋಕ್ ಲೇಲ್ಯಾಂಡ್ ಇದ್ರೆ ಎಕ್ಸ್ಚೇಂಜ್ ಮಾಡ್ಕೊಂತ ಸರ್, ಸ್ವಲ್ಪ ದೊಡ್ಡ ಗಾಡಿ ಬೇಕಾಗುತ್ತೆ ನಮ್ಗೆ.
ಬೇಕಾದ್ರೆ ಎಕ್ಸ್ಚೇಂಜ್ ಹಾಕೊಡ್ತೀರಾ?
ಹ್ಞೂ ಸರ್.
ಹ್ಮ್ ಹ್ಮ್ ಓಕೆ ಓಕೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ಗಾಡಿ ಇದು?
ಎಲ್ಲ ರನ್ನಿಂಗ್ ಐತೆ ಸರ್, ಆರು ತಿಂಗಳು ಇದಾವೆ ರೀ.
ಹ್ಮ್ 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 ಲೊಕೇಶನ್ ಅಂದ್ರೆ ಗಾಡಿ?
ಲೊಕೇಶನ್ ರಾಯಚೂರು ಜಿಲ್ಲೆ ಸರ್, ದೇವದುರ್ಗ ತಾಲೂಕು, ಹಾಲ್ಕೋಡ್ ಅಂತ ಹೇಳಿ ಸರ್.
ಅಲ್ಲಿ ಕೊಡು. ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು ಆಯ್ತು.
Thank you.
ಆಯ್ತು.